Hello everyone, welcome back to our channel Sangama baking. ಹೇಗಿದ್ದೀರಾ? ತುಂಬ ದಿನ ಆಗಿದೆ. ಸೊ ತುಂಬ ದಿನ ಆದಮೇಲೆ ನಾ ಈ ಒಂದು ವೀಡಿಯೋನೇ ಹಾಕ್ತಾಯಿದ್ದೀನಿ, ಬೇಕಿಂಗ್ ವೀಡಿಯೋನ. ಸೊ ಆಲ್ಮೋಸ್ಟ್ ನಾನು ಡೈಲಿ ಡೈಲಿ ವೇಜಸ್ ವೀಡಿಯೋಸ್ನ ಹಾಕೋದಕ್ಕೆ ತುಂಬ ಪ್ರಯತ್ನ ಮಾಡ್ತಾಯಿದ್ದೀನಿ. ಬಟ್ ಸ್ವಲ್ಪ ಪ್ರೆಷರ್ ಇದೆ ಕೆಲಸದ್ದು, ಸೊ ಅದರಿಂದ ನಾನು ಮಾಡೋದಕ್ಕಾಗ್ತಿಲ್ಲ. ಬಟ್ ಆದಷ್ಟು ಬರುತ್ತೆ. ನಿಮಗೆ ಯಾವುದೇ ರೀ ಯಾವ ರೀತಿ ವೀಡಿಯೋಸ್ ಬೇಕು ಅಂತ ನನಗೆ ತಿಳಿಸ್ಕೊಟ್ರೆ, ಸೊ ಆ ರೀತಿಯೇ ವೀಡಿಯೋಸ್ಗಳು ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಫಸ್ಟ್ ಆಫ್ ಆಲ್ ನನಗಿಲ್ಲಿ ಟೂ ಕೆ ಜಿ ಕೇಕ್ನ ಆರ್ಡರ್ ಬಂದಿದೆ, ಪೈನಾಪಲ್ ಫ್ಲೇವರ್ದು. ಸೊ ಅದಕ್ಕೆ ನಾನಿಲ್ಲಿ ಅರೌಂಡ್ ಒಂದು ಸೆವೆಂಟಿ ಗ್ರಾಮ್ ಸಮಥಿಂಗ್ ನಾನು ಪ್ರಿಮಿಕ್ಸ್ನ ತೊಗೊಂಡಿದ್ದೀನಿ. Because ಇದನ್ನು ಮಾಡಿ ನಾನು ಆಲ್ರೆಡಿ ತುಂಬ ದಿನ ಆಗಿದೆ, ಅರೌಂಡ್ ಒನ್ ಮಂತ್ ಆಗಿದೆ ಅಂದ್ಕೊತೀನಿ. ಬಟ್ ಅಪ್ಲೋಡ್ ಮಾಡಿರಲಿಲ್ಲ. ಸೊ ಅಷ್ಟು ಫ್ರೀ ಸಿಕ್ಕಿರಲಿಲ್ಲ ನನಗೆ ವಾಯ್ಸ್ ಓವರ್ ಮಾಡೋದಕ್ಕೆ <laughs> ಮತ್ತು ಎಡಿಟಿಂಗ್ ಎಲ್ಲ ಮಾಡೋದಕ್ಕೆ. ಸೊ ಇವಾಗ ಫ್ರೀ ಆಗಿದೆ ಆ್ಯಂಡ್ ಅದಕ್ಕೋಸ್ಕರ ಈ ವಿಡಿಯೋನ ಅಪ್ಲೋಡ್ ಮಾಡಿಬಿಡೋಣ ಅಂತ ಹೇಳಿ. ಆ್ಯಂಡ್ ಇತ್ತೀಚೆಗೆ ಸ್ವಲ್ಪ ಆರ್ಡರ್ಸ್ಗಳನ್ನು ಕೂಡ ತೊಗೊತಾ ಇದ್ದೀನಿ, ಫಸ್ಟ್ ತೊಗೊತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ಒಂದು ಎಡಿಟಿಂಗ್ ಏನು ಪ್ರಾಸೆಸ್ ಇದೆ ಅದು ಮಾಡಿಬಿಡೋಣ ಅಂತ ಹೇಳಿ ಫಸ್ಟಿಗೆ ನೀವು ನೋಡ್ತಾ ಇರೋಗೆ ಪ್ರಿಮಿಕ್ಸ್ನ ತೊಗೊಂಡಿದ್ದೀನಿ. ಅದಕ್ಕೆ ಎಸೆನ್ಸ್ನ ಆ್ಯಡ್ ಮಾಡಿದ್ದೀನಿ, ಪೈನಾಪಲ್ ಎಸೆನ್ಸ್ನ. ಆ್ಯಂಡ್ ಆದಮೇಲೆ ಒಂದೆರಡು ಡ್ರಾಪ್ ಆಗೋಷ್ಟು ನಾನು ಲಿಕ್ವಿಡ್ ಯೆಲ್ಲೋ ಕಲರ್ನ ಆ್ಯಡ್ ಮಾಡಿದ್ದೀನಿ. ಸೊ ಇದು ಫುಡ್ ಕಲರೇ ಆಗಿರುತ್ತೆ ಆ್ಯಂಡ್ ವೆಜಿಟೇರಿಯನ್ ಆಗಿರುತ್ತೆ. ಸೊ ಜಾಸ್ತಿ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಮೂರೇ ಇಂಗ್ರೀಡಿಯೆಂಟ್ ಅಷ್ಟೇ, ಪ್ರಿಮಿಕ್ಸ್ ಬಿಟ್ಟರೆ ಮೂರು ಇಂಗ್ರೀಡಿಯೆಂಟು ಮತ್ತು ನೀರನ್ನು ಆ್ಯಡ್ ಮಾಡಿಕೊಂಡ್ರೆ ನಮ್ಮ ಒಂದು ಬ್ಯಾಟರ್ ರೆಡಿ ಇರುತ್ತೆ. ಆ್ಯಂಡ್ ಇದಕ್ಕೆ ಯಾವುದೇ ರೀತಿ ಬೇರೆ ಅಂದರೆ ನಮ್ಮ ಈ ಬ್ಯಾಟರ್ಗೆ ಸೋಡಾನೇ ಆಗಿರ್ಬ ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡರೇ ಆಗಿರ್ಬೋದು, ಸ್ವೀಟ್ಗೋಸ್ಕರ ಸಕ್ಕರೆ ಹುಡಿನೇ ಆಗಿರ್ಬೋದು, ಇದು ಯಾವುದನ್ನು ಬಳಸೋ ಅವಶ್ಯಕತೆ ಇರಲ್ಲ. Because already ಇದೆಲ್ಲ ಆ್ಯಡ್ ಆಗಿರುತ್ತೆ. ಇಲ್ಲಿ ಹಾಲನ್ನು ಕೂಡ ನಾವು ಬಳಸೋ ಅವಶ್ಯಕತೆ ಇಲ್ಲ. ನಾವಿಲ್ಲಿ ಜಸ್ಟ್ ನೀರನ್ನು ಆ್ಯಡ್ ಮಾಡಿಕೊಂಡು ಫ್ಲೇವರ್ ಆ್ಯಂಡ್ ಆಯಿಲ್ ಇದನ್ನು ಆ್ಯಡ್ ಮಾಡ್ಕೊಂಡು ಹೋದರೆ ಸಾಕು. ಕಲರ್ ಬೇಕಿದ್ರೆ ಕಲರ್ನ ಆ್ಯಡ್ ಮಾಡ್ಕೊಬೋದು. ಚಾಕ್ಲೇ ಚಾಕ್ಲೇಟ್ ಫ್ಲೇವರ್ಗೆ ನೀವು ಮಾಮೂಲಿ ಕೋಕೋ ಪೌಡರ್ನ ಆಡ್ಬೋದು. ಚಾಕ್ಲೇಟ್ ಏನಾದರೂ ಎಸೆನ್ಸ್ ಇದ್ದರೆ ಅದನ್ನು ಕೂಡ ಆ್ಯಡ್ ಮಾಡ್ಬೋದು. ಸೊ ಬೇರೆ ಫ್ಲೇವರ್ ಬೇಕಾದರೆ ಬೇರೆ ಫ್ಲೇವರ್ನ ನೀವು ಆ್ಯಡ್ ಮಾಡ್ಕೊಬೋದು. ಸೊ ಮಾತಾಡ್ತಾ ಮಾತಾಡ್ತಾ ನಮ್ಮ ಒಂದು ಬ್ಯಾಟರ್ ರೆಡಿ ಇದೆ. ನಾನಿಲ್ಲಿ ಎರಡು ಕೆ ಜಿಗೆ ಆಗುವಂಥ ಒಂದು ಕೇಕ್ ಟಿನ್ನನ್ನು ತೊಗೊಂಡಿದ್ದೀನಿ. ಈ ಕೇಕ್ ಟಿನ್ ಬಂದು ಅರೌಂಡ್ ಒಂದು ಒಂಬತ್ತು ಇಂಚಸ್ ಇರುವಂಥ ಕೇಕ್ ಟಿನ್ ಇದು. ನೀವು ನೋಡ್ತಾ ಇರ್ಬೋದು ಎಷ್ಟು ದೊಡ್ಡದಾಗಿದೆ ಅಂತ ಹೇಳಿ. ಆ್ಯಕ್ಚುಲಿ ಇದು ನಾನು ಕೆಲಸಕ್ಕೆ ಹೋಗ್ತಿದ್ದೆ, ಯಾವುದೋ ಒಂದು ಇದರ ಸಂಸ್ಥೆಯಲ್ಲಿ ಕೆಲಸಕ್ಕೆ ಹೋಗ್ತಿದ್ದೆ. ಸೊ ಆ ಕೆಲಸಕ್ಕೆ ಹೋಗೋ ಟೈಮ್ನಲ್ಲಿ ಅರ್ಜೆನ್ಸಿ ಆರ್ಡರ್ ಬಂದಿದ್ದಿದ್ದು. ರೆಗ್ಯುಲರಾಗಿ ನನಗೆ Continues ಆಗಿ ಈ ಕಸ್ಟಮರ್ ನಂಗೆ ರೆಗ್ಯುಲರಾಗಿ ನನಗೆ ಒಂದು ಕೇಕ್ ಆರ್ಡರ್ನ ಕೊಡ್ತಿದ್ದಾರೆ. ಸೊ ಅವ್ರು ಯಾವಾಗಲೂ ಅಷ್ಟೇ ಎಮರ್ಜೆನ್ಸಿಲೇ ನಾಲ್ಕು ಗಂಟೇಲಿ ಹೇಳಿ ಸಂಜೆ ಏಳು ಗಂಟೆ ಒಳಗಡೆ ಕೇಕ್ ಬೇಕು ಅಂತಲೇ ಹೇಳ್ತಾರೆ. ಸೊ ಅವರ ಎಮರ್ಜೆನ್ಸಿನ ನಾನು ಅರ್ಥ ಮಾಡಿಕೊಂಡು ಬೇಗನೆ ನನ್ನ ಕೈಲಿ ಆದಷ್ಟು ಬೇಗನೆ ನಾನು ಒಂದು ಕೇಕ್ನ ರೆಡಿ ಮಾಡಿಕೊಡ್ತಾ ಇರ್ತೀನಿ. ಸೊ ಈ ಕೇಕ್ ಕೂಡ ಅಷ್ಟೇ ಅರ್ಜೆನ್ಸಿನಲ್ಲೇ ಮಾಡಿದ್ದು. ಸೊ ಕೇಕ್ ಟಿನ್ನನ್ನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. Around fifty to sixty minutes ನಾನು ಬೇಕ್ ಮಾಡ್ಕೊಂಡಿದ್ದೀನಿ. ಸೊ ಬೇಕ್ ಆಗಿದೆ, ನೀವು ನೋಡ್ತಾ ಇರ್ಬೋದು, ಫುಲ್ ತಣ್ಣಗಾಗಿದೆ. ಸೊ ಇವಾಗ ಇದನ್ನು ರಿಮೂವ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಬರುವಂಥ ವೀಡಿಯೋಸ್ಗಳಲ್ಲಿ ನನ್ನ ಒಂದು ಟ್ರೈಪೋಡ್ ಏನಿದೆ ಅದು ಧ್ವಂಸ ಆಗೋಗಿದೆ.
ಆ್ಯಕ್ಚುಲಿ ಆ ಸ್ಟೋರಿನ ನಾನು ನಿಮಗೆ ಆ ವಿಡಿಯೋ ಬಂದಾಗಲೇ ಹೇಳ್ತೀನಿ. ಬಟ್ ಇವಾಗ ನನ್ನ ಒಂದು ಕೇಕ್ ರೆಡಿ ಇದೆ. ಅದನ್ನು ಚೆನ್ನಾಗಿ ಟ್ಯಾಪ್ ಮಾಡಿದ್ರೆ ಈ ರೀತಿ ಆರಾಮಾಗಿ ರಿಮೂವ್ ಆಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಿಯಾಗಿದೆ ಅಂತ ಹೇಳಿ. ಸೊ ಇವಾಗ ಇದರ ಲೇಯರ್ನ ನಾವು ಕಟ್ ಮಾಡ್ಕೊಳ್ಳೋಣ. ಸೊ ಸ್ವಲ್ಪ ನನಗೆ ಅದನ್ನು ಎತ್ತಿ ಇಟ್ಕೊಳ್ಳೋದೆಲ್ಲ ಸ್ವಲ್ಪ ಕಷ್ಟ ಆಗ್ತಿತ್ತು, ಬಟ್ ಹೇಗೋ ಮ್ಯಾನೇಜ್ ಮಾಡಿದ್ದೀನಿ. ಆ್ಯಂಡ್ ಅದಾದಮೇಲೆ ಸ್ವಲ್ಪ ಲೇಯರ್ನ ನಾನಿಲ್ಲಿ ಲೆವೆಲ್ ಮಾಡ್ಕೊತಾ ಇದ್ದೀನಿ. ಡ್ರೈ ಇರುತ್ತೆ, ಅಂಟಂಟಿರುತ್ತೆ, ಆ ಥರ ಏನೂ ನನ್ನ ಸ್ಪಾಂಜಲ್ಲಿ ಬಂದಿರಲ್ಲ. ಬಟ್ ಇಲ್ಲಿ ನಾನು ಸ್ವಲ್ಪ ಲೆವೆಲ್ ಮಾಡ್ಕೊತೀನಿ. ಯಾಕೋ ಗೊತ್ತಿಲ್ಲ, ಸೆಂಟರ್ ಪಾಯಿಂಟ್ನಲ್ಲಿ ಎಷ್ಟೇ ನಾನು ನೀಟಾಗಿ ಬ್ಯಾಟರ್ ರೆಡಿ ಮಾಡಿದ್ರು ಈ ಒಂದು ಪ್ರೀಮಿಕ್ಸ್, ಈ ಸಲ ತೊಗೊಂಡಿರೋ ಪ್ರೀಮಿಕ್ಸ್ ಪ್ರಾಬ್ಲಮ್ಮು ಏನೋ ಗೊತ್ತಿಲ್ಲ, ಬಟ್ ಮಧ್ಯದಲ್ಲಿ ಸ್ವಲ್ಪ ಲೈಟಾಗಿ ಹಳ್ಳ ಆಗ್ತದೆ. ಬಟ್ ನೋಡೋಣ, ಅದಕ್ಕೆ ಏನಾದ್ರು ಬೇರೆ ಸೊಲ್ಯೂಷನ್ ಇದ್ದರೆ ನೋಡ್ತೀನಿ. ಬಟ್ ಈಗ ಸದ್ಯಕ್ಕೆ ನನ್ನ ಒಂದು ಏನು ಬೇಕಾಗಿರುವಂತಹ ಕೇಕ್ ಇದೆ ಅದರದ್ದು ಲೇಯರ್ನ ಮಾಡ್ಕೊತಾ ಇದ್ದೀನಿ. ಜಸ್ಟ್ ನಾನು ಟೂ ಲೇಯರ್ಸ್ ಮಾಡಿದ್ದೀನಿ. ಸೊ ಈ ಕಸ್ಟಮರ್ ಹೇಳಿರೋ ಪ್ರಕಾರ ತುಂಬ ಕಡಿಮೆ ಕ್ರೀಮ್ ಬಳಸಿ ಅಂತ ಹೇಳಿ ನನ್ನ ಕೈಲಿ ಆದಷ್ಟು ಕಡಿಮೆ ಕ್ರೀಮ್ ಬಳಸ್ತಾ ಇದ್ದೀನಿ. ಬಟ್ ಆದರೂ ಕಸ್ಟಮರ್ ರಿಕ್ವೆಸ್ಟ್ ಬರೋದೇ ಅದಾಗಿರುತ್ತೆ. ಸೊ ಫಸ್ಟಿಗೆ ಒಂದು ಲೇಯರ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಪೈನಾಪಲ್ದು ಶುಗರ್ ಸಿರಪ್ ರೆಡಿ ಮಾಡ್ಕೊಂಡಿದ್ದೀನಿ. ಅಂದರೆ ಸಕ್ಕರೆ ನೀರಿನ ಜೊತೆಗೆ ಸಕ್ಕರೆನ ಒಂದು ಕುದಿ ಕುದಿಸಿ, ಸಕ್ಕರೆ ಮತ್ತು ನೀರನ್ನು ಒಂದು ಕುದಿ ಕುದಿಸಿ ಅದಕ್ಕೆ ಪೈನಾಪಲ್ದು ಕ್ರಷ್ ಮತ್ತು ಒಂದು ಡ್ರಾಪ್ ಎಸೆನ್ಸ್ ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಅಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ರೆಡಿ ಮಾಡ್ಕೊಂಡಿರ್ತೀನಿ. ಸೊ ಫುಲ್ ಕೋಲ್ಡ್ ಆಗಿರಬೇಕು ಅದು, ಅಂದರೆ ಮುಂಚೆನೇ ಅದು ಕುದಿಸಿಟ್ಟು ಎತ್ತಿಟ್ಟಿದ್ರೆ ತುಂಬ ಒಳ್ಳೆಯದು. ಸೊ ಇವಾಗ ನಾನಿಲ್ಲಿ ಕ್ರೀಮ್ನ ಆ್ಯಡ್ ಮಾಡಿದ್ದೀನಿ. ನಾನು ಹೇಳ್ದಾಗೆ ಅವರು ತುಂಬ ಲಿಮಿಟೆಡ್ ಕ್ರೀಮ್ನ ಕೇಳಿದರು. ಸೊ ಅದಕ್ಕೋಸ್ಕರ ನಾನಿಲ್ಲಿ ಫಸ್ಟ್ ಲೇಯರ್ಗೆ ಸೆಂಟರ್ ಏನಿದು ಕ್ರೀಮ್ನ ನಾನು ಬಳಸ್ತೀನಿ, ಅದು ತುಂಬ ಲಿಮಿಟೆಡಾಗಿ ಕ್ರೀಮ್ನ ಹಚ್ಚಿದ್ದೀನಿ. ಸೊ that ನಮಗೆ ಏನು ಅಂದರೆ ಕಸ್ಟಮರ್ಗೆ ಯಾವ ರೀತಿ ಬೇಕಾಗಿರುತ್ತೋ ಆ ರೀತಿಯೇ ನಾವು ಮಾಡಿಕೊಡ್ಬೇಕಾಗತ್ತೆ. ಬೇಕ್ರಿಗಳಲ್ಲಿ ಆ ರೀತಿ ಇರಲ್ಲ. ಸೊ ಅವ್ರು ಮಾಡಿದ್ದನ್ನು ನಾವು ತಂದು ತಿನ್ನಲೇಬೇಕಾಗತ್ತೆ, ಬೇರೆ ಆಪ್ಷನ್ ಇರಲ್ಲ. ಬಟ್ ನಾನು ಬೇಕ್ರಿಲಿ ಚೆನ್ನಾಗಿರಲ್ಲ ಅಂತ ಹೇಳಲ್ಲ, ನಮ್ಮ ಕೇಕ್ಗಿಂತನೂ ಅವರ ಕೇಕು ತುಂಬಾ ಚೆನ್ನಾಗಿರುತ್ತೆ. ಬಟ್ ನಮ್ಮ ನಾವೇನು ಮಾಡ್ತೀವಿ ಆ ಕೇಕ್ ಸ್ವಲ್ಪ ಫ್ರೆಶ್ ಆಗಿರುತ್ತೆ ಅನ್ನೋದು ಒಂದು ಖುಷಿ. ಹಾಗೆ ನಾವು ಏನೇನು ಬಳಸಿದ್ದೀವಿ ಅನ್ನೋದು ಕೂಡ ನಮಗೆ ಗೊತ್ತಿರುತ್ತೆ. ಸೊ ಅದರಿಂದ ಸ್ವಲ್ಪ ಕಂಪೇರ್ ಮಾಡಿದ್ರೆ ಬೆಟರ್ ಅಂದ್ಕೊತೀನಿ. ಬಟ್ ಅದನ್ನು ಕಮ್ಮಿ ಅಂತ ನಾವು ಹೇಳೋಕ್ಕಾಗಲ್ಲ. ಸೊ ಇವಾಗ ನೋಡ್ತಾ ಇರೋ ಹಾಗೆ ನಾನು ಕ್ರೀಮನ್ನು ಆ್ಯಡ್ ಮಾಡಾಗಿದೆ. ಆ್ಯಂಡ್ ನೆಕ್ಸ್ಟ್ ಪ್ರಾಸೆಸ್ ಬಂದು ನಾನಿಲ್ಲಿ ಕ್ರಷ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಪೈನಾಪಲ್ ಕ್ರಷ್ ನಿಮಗೆ ಚಿಕ್ಕ ಬಾಟಲ್ ಕೂಡ ಸಿಗುತ್ತೆ, ದೊಡ್ಡ ಬಾಟಲ್ ಕೂಡ ಸಿಗುತ್ತೆ. ನಿಮ್ಗೆ ಎಷ್ಟು ಅವಶ್ಯಕತೆ ಇದೆಯೋ ಆ ಲಿಮಿಟಲ್ಲಿ ನೀವು ತೊಗೊಳ್ಬೋದು. ಸೊ ಇವಾಗ ನೋಡ್ತಾ ಇರೋ ಹಾಗೆ ಕ್ರಷ್ ಆ್ಯಡ್ ಮಾಡಿದ್ದೀನಿ. ಇದನ್ನು ನಾನು ನೀಟಾಗಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಇವನ್ ಆಗಿರಬೇಕು, ಒಂದೊಂದು ಬೈಟ್ಗೂ ಕೂಡ ಆ ಕ್ರಷ್ ಸಿಗಬೇಕು, ಆವಾಗಲೇ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಪೈನಾಪಲ್ ಅನ್ ಅಂತ ಅನಿಸೋದು ಕೂಡ ಅದರಿಂದನೇ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಕ್ರಷ್ನ ಹೆಚ್ಚಾಗಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಟೇಸ್ಟ್ ಕೂಡ ಎನ್ಹ್ಯಾನ್ಸ್ ಆಗುತ್ತೆ. ನಿಮಗೆ ಬೇಕು ಅಂತ ಅಂದರೆ ಬೇರೆ ಬೇರೆ ಫ್ಲೇವರಲ್ಲೂ ಕೂಡ ಸಿಗುತ್ತೆ. ಸ್ಟ್ರಾಬೆರಿ ಆಗಿರ್ಬೋದು, ಮ್ಯಾಂಗೋದಲ್ಲಾಗಿರ್ಬೋದು, ಆರೆಂಜಲ್ಲಾಗಿರ್ಬೋದು, ಇದೆಲ್ಲ ರೀತಿ ಫ್ಲೇವರ್ಗಳಲ್ಲೂ ಕೂಡ ಸಿಗುತ್ತೆ. ನೀವು ಬೇಕು ಅಂದರೆ ತಂದಿಟ್ಕೊಳ್ಬೋದು. ಆ್ಯಂಡ್ ಚಾಕ್ಲೇಟ್ಗೆ ಏನು ಆ್ಯಡ್ ಮಾಡೋದು ಅನ್ನೋದ್ರೆ ನಾರ್ಮಲಾಗಿ ಗೊತ್ತಿದೆ, ಚಾಕ್ಲೇಟ್ದು ನಾವು ಗನಾಶ್ನ ರೆಡಿ ಮಾಡಿ ಇಟ್ಕೊಂಡು ಸೊ ಅದನ್ನು ಕೂಡ ಆ್ಯಡ್ ಮಾಡ್ಕೊಬೋದು. ನೀವು ನೋಡಿದಾಗ ಇಲ್ಲಿ ಸ್ವಲ್ಪ ಹಳ್ಳ ಇತ್ತು ಅಲ್ವಾ, ಸೊ ಅದಕ್ಕೋಸ್ಕರ ಎಕ್ಸ್ಟ್ರಾ ಏನು ಬ್ರೆಡ್ ಇದಿದೆ, ಸೊ ಆ ಪೋರ್ಷನ್ ನಾನು ಅಲ್ಲೇ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡಿದ್ದೀನಿ. ಸೊ that ಅದು ಲೆವೆಲ್ ಏನಿದೆ ಅದು ಈಕ್ವಲ್ ಆಗಿ ಬರಬೇಕು. ನಾವು ಕಟ್ ಮಾಡುವಾಗ ಅದು ಗೊತ್ತಾಗಲ್ಲ, ಬಟ್ ಲೆವೆಲ್ ಈಕ್ವಲ್ ಆಗಿಲ್ಲ ಅಂದರೆ ನೋಡೋದಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಸೊ ಅದಕ್ಕೋಸ್ಕರ. ಆ್ಯಂಡ್ ಇವಾಗ ನಾನು ಇಲ್ಲಿ ಶುಗರ್ ಸಿರಪ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಈ ರೀತಿ ಶುಗರ್ ಸಿರಪ್ನ ಆ್ಯಡ್ ಮಾಡೋದ್ರಿಂದ ಮಾಯ್ಸ್ಟಾಗಿರುತ್ತೆ, ಹಾಗೆ ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ನಿಮಗೂ ಆಪ್ಷನಲ್, ಸ್ವೀಟ್ ಜಾಸ್ತಿ ಬೇಡ ಅನ್ನೋದಾದರೆ, ಹಾಗೆ ಸ್ವಲ್ಪ ಏನಂತಾರೆ ಜ್ಯೂಸಿಯಾಗಿರೋದು ಇಷ್ಟ ಆಗಲ್ಲ ಅಂತಂದರೆ ನೀವು ಡ್ರೈ ಕೇಕಲ್ಲೂ ಕೂಡ ಮಾಡ್ಬೋದು. ಆ ಕೇಕ್ ಕೂಡ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ. ಸೊ ಇವಾಗ ನೆಕ್ಸ್ಟ್ ಪ್ರೋಸೆಸ್ ಬಂದು ನಾನಿಲ್ಲಿ ಕ್ರಮ್ ಕೋಟ್ನ ಮಾಡ್ತಾಯಿದ್ದೀನಿ. ಸೊ ಇವಾಗ ಕ್ರಮ್ ಕೋಟ್ ಮಾಡಬೇಕಾದ್ರೆ ನಾವು ಫಸ್ಟ್ ಆಫ್ ಆಲ್ ಆಗಿ ಹೆಚ್ಚಿಗೆ ಕ್ರೀಮ್ನ ಬಳಸಬಾರ್ದು. ಸ್ವಲ್ಪ ಲಿಮಿಟ್ ಕ್ರೀಮ್ನಲ್ಲಿ ನಾವು ಒಂದು ಏನಂತೀವಿ ಹೋಲ್ಗಳೇನಿರುತ್ತೆ, ಎಕ್ಸ್ಟ್ರಾ ಹೋಲ್ಗಳಿರುತ್ತಲ್ಲ, ಸೊ ಅದನ್ನು ಕವರ್ ಮಾಡ್ಕೊತ ಹೋಗೋಣ. ಸೊ ತುಂಬ ರಿಸ್ಕ್ ಅಂತ ಏನಿಲ್ಲ ಕೆಲಸ ಅಂದರೆ ಈ ಒಂದು ಕೇಕ್ ಮಾಡೋ ವಿಧಾನ ಬಂದು ಸ್ಪಾಂಜ್ ಒಂದು ಪರ್ಫೆಕ್ಟಾಗಿ ಬಂದರೆ ನಿಮ್ಮ ಒಂದು ಕೇಕ್ ಏನಿದೆ ಅದು ಆರಾಮ್ಸೆ ನಾವು ಫಿನಿಶಿಂಗ್ ಕೊಡೋದನ್ನು ಆರಾಮಾಗಿ ಕಲಿಬೋದು. ಇನ್ ಕೇಸ್ ನಿಮಗೆ ಬ್ರೆಡ್ ಮಾಡಿ ಎಲ್ಲ ಕಲಿಯೋದಕ್ಕೆಲ್ಲ ಟೈಮ್ ಸಾಕಾಗಲ್ಲ ಅನ್ನೋದಾದರೂ ಕೂಡ ಕ್ರೀಮ್ ತರಿಸಿಟ್ಕೊಂಡು ನೀವೊಂದು ಪಾತ್ರೆಗೆ ಒಂದು ಫ್ಲ್ಯಾಟ್ ಬೇಸ್ ಇರುವಂಥ ಒಂದು ಪಾತ್ರೆಯಲ್ಲಿ ನೀವು ಪ್ರಾಕ್ಟೀಸ್ನ ಮಾಡ್ಕೊಬೋದು. ಸೊ ಆ ರೀತಿ ಪ್ರಾಕ್ಟೀಸ್ ಮಾಡೋದ್ರಿಂದ ಕೂಡ ಫಿನಿಶಿಂಗ್ ಕೊಡೋದೇನಿದೆ ಅದನ್ನು ನೀವು ಒಂದು ರೀತಿ ಒಂದು ಹಂತಕ್ಕೆ ಚೆನ್ನಾಗಿ ಕಲ್ತ್ಕೊಬೋದು. ಸೊ ಅದರ ಮೇಲೆ ಪ್ರಾಕ್ಟೀಸ್ ಮಾಡಿದ್ರೆ ನೀವು ಸ್ಪಾಂಜ್ ಮೇಲೆ ಕ್ರೀಮ್ ಅಪ್ಲೈ ಮಾಡೋದನ್ನು ಆರಾಮಾಗಿ ಕಲಿಬೋದು, ಆಯಿತಾ. ಸೊ ಖಂಡಿತ ಟ್ರೈ ಮಾಡಿ ನೋಡಿ. ಆ್ಯಂಡ್ ಇವಾಗ ಬಂದು ನಾನು ಕ್ರಮ್ ಕೋಟ್ ಪೂರ್ತಿಯಾಗಿ ಮುಗಿಸಿದ್ದೀನಿ. ಸೊ ಇದನ್ನು ಸ್ವಲ್ಪ ಫಿನಿಶಿಂಗ್ ಕೊಟ್ಕೊತಾ ಇದ್ದೀನಿ. ಸೊ that extra cream ಇದ್ದರೆ ಅದು ಫ್ರಿಜ್ನಲ್ಲಿ ಇಟ್ಟಾಗ ಅದು ಟೈಟ್ ಆಗುತ್ತೆ. ಸೊ ಅದರಿಂದ ನಮಗೆ ಮೇಯ್ನ್ ಫಿನಿಶಿಂಗ್ ಕೊಡಬೇಕಾದ್ರೆ ತೊಂದರೆ ಆಗುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಇವಾಗಲೇ ನೀಟ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಕೇಕ್ ಬೋರ್ಡ್ನು ಕೂಡ ನೀಟ್ ಮಾಡ್ಕೊಂಡು ಇದನ್ನು ಒಂದು ಅರೌಂಡ್ ಒಂದು ಹತ್ತು ನಿಮಿಷ ನಾನು ಫ್ರಿಜ್ನಲ್ಲಿ ಇಡ್ತೀನಿ. ಸೊ ಅಷ್ಟೊಂದು ಟೈಮ್ ಇಲ್ಲ, because ತುಂಬ ಎಮರ್ಜೆನ್ಸಿಲಿ ಇದು ಬಂದಂಥ cake order ಇದು. ಸೊ ಇವಾಗ ಕ್ರೀಮ್ ಕೂಡ ನಾನಿಲ್ಲಿ ಆಲ್ರೆಡಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನೀಟಾಗಿ ಕ್ರೀಮ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಅವ್ರು ಫಸ್ಟೇ ಹೇಳಿದ್ದಾರೆ ತುಂಬ ಲಿಮಿಟೆಡ್ ಕ್ರೀಮ್ನ ಬಳಸಿ ಅಂತ ಹೇಳಿ. ಸೊ ಅದಕ್ಕೋಸ್ಕರ ತುಂಬ ಲಿಮಿಟೆಡ್ ಕ್ರೀಮ್ನಲ್ಲಿ ನಾನು ಈ ಒಂದು ಕೇಕ್ ಫಿನಿಶಿಂಗ್ ಮಾಡಬೇಕು. ಬಟ್ ಇಲ್ಲಿ ಪ್ರಾಬ್ಲಮ್ ಏನಪ್ಪ ಅಂತ ಅಂದರೆ ನಮ್ಮ ಒಂದು ಕೇಕ್ ಫಿನಿಶಿಂಗ್ ಏನಿದೆ ಅದು ತುಂಬ ಚೆನ್ನಾಗಿ ಬರಬೇಕು ಅಂದರೆ ಸ್ವಲ್ಪ ಕ್ರೀಮ್ ಅಂತೂ ಹಿಡಿಯುತ್ತೆ. ಬಟ್ Customer ಡಿಮ್ಯಾಂಡ್ ಆ ರೀತಿ ಇದ್ದಾಗ ನಾವೇನು ಮಾಡೋದಕ್ಕಾಗಲ್ಲ. ಆ್ಯಂಡ್ ಕಲರ್ ಕಾಂಬಿನೇಷನ್ ಬಂದು ನಾನು ಲೈಟ್ ಯೆಲ್ಲೋ ಶೇಡ್ ಇಟ್ಟಿದ್ದೀನಿ. ಸೊ that ನಾನು ಜಾಸ್ತಿ ಕಲರ್ನು ಕೂಡ ಬಳಸೋ ಹಾಗಿರಲಿಲ್ಲ. ಸೊ ಅದಕ್ಕೋಸ್ಕರ ಪೈನಾಪಲ್ ಆಗಿರೋದ್ರಿಂದ ನಾನು ಸ್ವಲ್ಪ ಲೈಟ್ ಶೇಡನ್ನೇ ಇಟ್ಟಿದ್ದೀನಿ. ಸೊ ಇವಾಗ ನೀವು ನೋಡ್ತಾ ಇರೋ ಹಾಗೆ ಕ್ರೀಮ್ ಫಿನಿಶಿಂಗ್ ಕೊಟ್ಕೊತಾ ಹೋಗ್ತಾ ಇದ್ದೀನಿ. ಸೊ ಜಸ್ಟ್ ಇನ್ನೊಂದು ಹಾಫ್ ಆನ್ ಅವರಲ್ಲಿ ನಾನು ಇದನ್ನು ಕೊಡಬೇಕು ಅನ್ನೋವಾಗ ಇದು ಫಿನಿಶಿಂಗ್ ಮಾಡ್ತಾ ಇದ್ದೀನಿ. Because ಏನಾಗಿದೆ ಅಂತಂದರೆ ನನಗೆ ಅತಿಯಾಗಿ ಬರೋದು ಅತಿ ಎಮರ್ಜೆನ್ಸಿ ಕೇಕ್ನ ಆರ್ಡರ್ ಬರುತ್ತೆ. ಯಾವಾಗಲೂ ಒಂದು ನಾಲ್ಕು ದಿನ ಮುಂಚೆಯಾಗಿ ಯಾರೂ ಹೇಳಲ್ಲ, ಎಮರ್ಜೆನ್ಸಿ ಇದ್ದಾಗಲೇ ಅವರು ನಮ್ಮ ಹತ್ರ ಬಂದು ಹೇಳಿರ್ತಾರೆ. ಸೊ ಇದು ಕೂಡ ಹಾಗೇ ಎಮರ್ಜೆನ್ಸಿ ಕೇಕ್ ಇದು. ಸೊ ಇದನ್ನು ಮಾಡಬೇಕಾದ್ರೆ ಸ್ವಲ್ಪ ಟೈಮ್ ಬೇಕಾಗುತ್ತೆ, ಪ್ರಾಪರಾಗಿ ಇಷ್ಟು ಟೈಮ್ ಅಂತೂ ಇರಲೇಬೇಕು. ಒಂದು ಕೇಕ್ ಬೇಕಾಗಿ ತಣ್ಣಗಾಗೋದಕ್ಕೆ at least two to three hours ಬೇಕಾಗುತ್ತೆ. Because ಒಂದು ಕೆ ಜಿ ಕೇಕ್ ಅಂದರೆ ಫಿಫ್ಟಿ ಮಿನಿಟ್ಸ್ ನಮಗೆ ಬೇಕಾಗೋದಕ್ಕೆ, ಬೇಕಿಂಗ್ ಮಾಡೋದಕ್ಕೆ ಬೇಕಾಗುತ್ತೆ. ಆ್ಯಂಡ್ ಅದು ತಣ್ಣಗಾಗಿ ಎಲ್ಲ ಆಗೋದಕ್ಕೆ ಒಂದು ಮುಕ್ಕಾಲು ಗಂಟೆ ಅಂತೂ ಪಕ್ಕಾ ತಗೊಳುತ್ತೆ. ನಾನು ಫ್ಯಾನ್ ಕೆಳಗಿಟ್ಟೇ ಒಂದು ಹತ್ತತ್ರ ಒನ್ ಅವರ್ ಗಂಟೆ ತೊಗೊಳತ್ತೆ. ಬಟ್ ಆದರೂ ನಾನು ಬೇಗ ಬೇಗ ಅದನ್ನು ತಣ್ಣಗೆ ಮಾಡಿ ಏನೇನೋ ಕಿತಾಪತಿಗಳು ಮಾಡ್ತೀವಿ, ಅದು ಬೇಗ ತಣ್ಣಗಾಗೋದಕ್ಕೆ ಏನೇನೋ ಕೆಲವೊಂದು ಮೆಥಡ್ಗಳಿದ್ದಾವೆ. ಸೊ ಅದನ್ನ ಫಾಲೋ ಮಾಡ್ಕೊತೀನಿ. ಆ್ಯಂಡ್ ಹಾಗೂ ಹೊರಗಡೆ ಭಾಗ ಏನಿದೆ ಅದು ತಣ್ಣಗಾಗುತ್ತೆ, ಬಟ್ ಒಳಭಾಗ ಏನಿದೆ ಅದು ಬಿಸಿ ಇರುತ್ತೆ. ಸೊ ಆ ಟೈಮ್ನಲ್ಲಿ ನಾನು ಲೇಯರಿಂಗ್ನ ಮಾಡಿ ಅದನ್ನು ಒಂದು ಐದು ನಿಮಿಷ ಹೊರಗಡೆ ಇಟ್ಟರೆ ಆರಾಮಾಗಿ ಅದು ತಣ್ಣಗಾಗುತ್ತೆ. ಬಟ್ ಆದಷ್ಟು ಫುಲ್ ತಣ್ಣಗಾದ ಮೇಲೇ ಆ ಒಂದು ಕೇಕ್ನ ಬಳಸಿ ಈ ಒಂದು ಫಿನಿಶಿಂಗ್ ಏನಿದೆ ಅದಕ್ಕೆಲ್ಲ. ಸೊ ಇಲ್ಲ ಅಂತ ಅಂದರೆ ಸ್ವಲ್ಪ ತೊಂದರೆ ಆಗುತ್ತೆ. ನಮಗೆ ಸ್ವಲ್ಪ ತಕ್ಕ ಮಟ್ಟಿಗೆ ಎಕ್ಸ್ಪೀರಿಯನ್ಸ್ ಇದೆ ಆ ಟೈಮ್ನಲ್ಲಿ ನಾವು ಏನು ಮಾಡಬೇಕು ಅನ್ನೋದು. ಬಟ್ ಆ ಟೈಮಲ್ಲಿ ನೀವು ಏನು ಮಾಡಲಿ ಅನ್ನೋದು ಗೊತ್ತಾಗಲಿಲ್ಲ ಅಂತಂದರೆ ಆ ಕೆಲಸ ಮಾಡೋದಕ್ಕೆ ಹೋಗಿ ಇದನ್ನು ಮಾಡ್ಕೊಳ್ಳೋದು, ಇದನ್ನು ಮಾಡೋದಕ್ಕೆ ಅದನ್ನು ಮಾಡೋದು, ಈ ರೀತಿ ಗಡಿಬಿಡಿ ಮಾಡ್ಕೊತ ಮಾಡೋದಕ್ಕೆ ಹೋದರೆ ತುಂಬ ತೊಂದರೆ ಆಗುತ್ತೆ. ಸೊ ಅದಕ್ಕೋಸ್ಕರ ದೊಡ್ಡ ಸ್ವಲ್ಪ ಪೇಷನ್ಸ್ನ ಇಟ್ಕೊಳ್ಳಿ. ಪೇಷನ್ಸ್ ಇಲ್ಲ ಅಂದರೆ ನೀವು ನಿಜವಾಗ್ಲೂ ಈ ಕೇಕ್ನ ಒಂದು ಪ್ರಾಪರ್ ಫಿನಿಶಿಂಗ್ ಆಗ್ಬೋದು, ಡಿಸೈನೇ ಆಗಿರ್ಬೋದು, ಅಥವಾ ಒಂದು ಒಳ್ಳೆ ಟೇಸ್ಟ್ ಆಗಲಿ ಕೊಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ಅದೇ ರೀತಿ ಆ್ಯಂಡ್ ಇಲ್ಲಿ ನೋಡ್ತಾ ಇದ್ರಲ್ಲ, ಮಾತಾಡ್ತಾ ಮಾತಾಡ್ತಾ ಫಿನಿಶಿಂಗ್ ಆಗಿದೆ. ಆ್ಯಂಡ್ ವಿಶಸ್ ಕೂಡ ನಾನು ಬರೆದಾಗಿದೆ ಆಲ್ರೆಡಿ. ಬರ್ತಡೇ ವಿಶಸ್ ಬಂದು ಹ್ಯಾಪಿ ಬರ್ತ್ಡೇ ಮನೀಶ್ ಗೌಡ ಅಂತ ಹೇಳಿ. ಸೊ ನಾನಿಲ್ಲಿ ಫಸ್ಟಿಗೆ ನೇಮ್ ಬರೆದು ಆ್ಯಂಡ್ ಅದಾದಮೇಲೆ ವಿಶಸ್ನ ಬರೆದಿದ್ದೀನಿ. ಆ್ಯಂಡ್ ಡೆಕೋರೇಷನ್ ತುಂಬ ಸಿಂಪಲ್ ಆಗಿತ್ತು, ಬಟ್ ತುಂಬಾ ಈಸಿ ಆಗಿರುತ್ತೆ. ನಾನಿಲ್ಲಿ ಓವರಾಗಿ ಏನು ಡೆಕೋರೇಷನ್ ಮಾಡೋದಕ್ಕೆ ಹೋಗಿಲ್ಲ. ತುಂಬ ಸಿಂಪಲ್ ಆ್ಯಂಡ್ ಬ್ಯೂಟಿಫುಲ್ ಆಗಿರೋ ಒಂದು ಕಲರ್ ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿದೆ. ಬಟ್ ನಮ್ಮ ಒಂದು ಕ್ಯಾಮ್ರಾ ಕ್ವಾಲಿಟಿ ಹಾಗೆ ಲೈಟಿಂಗ್ಸ್ನಿಂದಾಗಿ ಅಷ್ಟು ಕ್ಲಾರಿಟಿಯಾಗಿ ಕಾಣ್ತಾ ಇಲ್ಲ. ಬಟ್ ಈ ಒಂದು ಕೇಕ್ ಹೇಗೆ ಬಂದಿದೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದೇ ಥರ ನಾನು ಡೈಲಿ ವೀಡಿಯೋಸ್ಗಳ ಹಾಕೋ ಹಾಗಾಗಲಿ ಅಂತ ಕೇಳ್ಕೊಳ್ಳಿ. ಹಾಗೆ ಪ್ಲೀಸ್ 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 ಹೊಸಬ್ರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಡೋ ಬೆಲೈಕನ್ನ ದಯವಿಟ್ಟು ಪ್ರೆಸ್ ಮಾಡಿ. ಹಾಗೆ ಇದೇ ಥರ ನನ್ನ ಒಂದು ಚಾನಲ್ನ ಸಪೋರ್ಟ್ನ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ವಿಡಿಯೋಗೆ ಮುಗಿಸ್ತಾ ಇದ್ದೀನಿ. Thank you so much watching. Love you all. Bye. Keep supporting me.